ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ಕೂಡ Siddu Update YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, SDA, FDA, PC, PSIಗೆ ಸಂಬಂಧಿಸಿದಂತೆ ನಮ್ಮ ಕರ್ನಾಟಕದ ಮೇಲೆ ಕೇಳಬಹುದಾದ ಅತಿ ಮುಖ್ಯವಾದ ಪ್ರಶ್ನೆ ಅಂತಲೇ ಹೇಳ್ಬೋದು. ಹೌದು, ಯಾಕಂದರೆ ಸಿಲ್ಲಿ ಪ್ರಶ್ನೆಗಳು ಪ್ರತಿಯೊಂದು ಎಕ್ಸಾಮಲ್ಲಿ ಇದ್ದೇ ಇರ್ತಾವೆ. ಈ ಥರ ಸಿಲ್ಲಿ ಪ್ರಶ್ನೆಗಳನ್ನ ಮಿಸ್ ಮಾಡಿದ್ರಂದ್ರೆ ಮುಂದೆ ನಿಮಗಲ್ಲಿ ಕ್ವಶನ್ಗಳು ಟಚ್ ಮಾಡೋಕ್ಕಾಗಲ್ಲ, ಎಷ್ಟೋ ಆನ್ಸರ್ಗಳನ್ನ ಸರಿಯಾಗಿ ನೀಡದೆ ತಪ್ಪುಗಳು ಕೂಡ ಆಗ್ತಾವ್ರಿ. ಹಾಗಿದ್ರೆ ಅದಕ್ಕೆ ಸಂಬಂಧಿಸಿದಂತೆ ಒನ್ ಬೈ ಒನ್ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಪ್ರತಿಯೊಬ್ಬರು ವಿಡಿಯೋ ನೋಡೋಕತ್ತಾರು, ನಿಮಗೆ ಸರಿಯಾದ ಉತ್ತರ ಗೊತ್ತಿತ್ತಂದ್ರೆ ಕಂಟಿನ್ಯೂ ಆಗಿ ನಿಮಗೆ ಗೊತ್ತಿರುವ ಆನ್ಸರ್ದ ಎ ಇದ್ರೆ ಎ, ಬಿ ಇದ್ರೆ ಬಿ, ಸಿ ಇದ್ರೆ ಸಿ, ಡಿನ ಈ ರೀತಿ ಕಂಟಿನ್ಯೂ ಆಗಿ ಕಮೆಂಟ್ ಮಾಡ್ತಾ ಹೋಗಿ. ಇದೊಂಥರ ನಿಮಗೆ ಕ್ವಿಜ್ ರೀತಿ ನಾವು ಮಾಡೋಣ ಬನ್ನಿ ಸ್ನೇಹಿತರೆ. ಹಾಗಿದ್ರೆ ಮೊದಲನೇ ಪ್ರಶ್ನೆ ನೋಡೋದಾದರೆ ಸ್ನೇಹಿತರೆ, ಇವು ಪ್ರತಿಯೊಂದು ಪ್ರಶ್ನೆ ಕೂಡ ನಮ್ಮ ಕರ್ನಾಟಕ ವಿಶೇಷತೆಗೆ ಸಂಬಂಧಿಸಿದಂತೆ ಪ್ರಶ್ನೆಗಳಾಗಿರ್ತಾವ್ರಿ. ಇವು ಬಂದು ನಿಮಗೆ KEA ನಡೆಸುವ ಎಲ್ಲ ಪ್ರಶ್ನೆ ಪತ್ರಿಕೆಯು ಕೂಡ ಯೂಸ್ ಆಗತ್ತಾವ್ರಿ. ಯಾಕಂದರೆ ಸಿಲ್ಲಿ ಪ್ರಶ್ನೆಗಳು ಕಡಿಮೆ ಅಂದರೂ ಕೂಡ ಒಂದು 8ರಿಂದ 10 ಅಂತರೂ ಕಡ್ಡಾಯವಾಗಿ ಇದ್ದೇ ಇರ್ತಾವ್ರಿ. ಬೇಕಾದ್ರೆ ಪ್ರತಿಯೊಂದು ಪ್ರಶ್ನೆ ಪತ್ರಿಕೆ ನೋಡಿ, ಕರ್ನಾಟಕ ವಿಶೇಷತೆಗೆ ಸಂಬಂಧಿಸಿದಂತೆ ಸಿಲ್ಲಿ ಪ್ರಶ್ನೆಗಳು ಕೂಡ ಬಂದೇ ಬರ್ತಾವೆ. ಅದಕ್ಕಾಗಿ ಅವನು ಕೂಡ ಈಗ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ನೋಡೋದಾದರೆ, ಕನ್ನಡದ ಮೊಟ್ಟ ಮೊದಲ ಶಾಸನ ಯಾವುದು? ಸ್ನೇಹಿತರೆ, ಆನ್ಸರ್ ಗೊತ್ತಿದ್ರೆ ಏನು ಮಾಡಿರಿ, 1 ಅಂತ ಹಾಕ್ರಿ. ಆಪ್ಷನ್ ಎ ಇದ್ರೆ ಎ, ಬಿ ಇದ್ರೆ ಬಿ, ಸಿ ಇದ್ರೆ ಸಿ ಅಂತ ಈ ರೀತಿ ಹಾಕ್ತಾ ಹೋಗ್ರಿ. ಇದರಿಂದ ನಿಮಗೂ ಕೂಡ ಕ್ವಿಜ್ ರೀತಿ ಮಾಡಿದಂಗೆ ಆಗ್ತದೆ ರೀ. ಸ್ನೇಹಿತರೆ, ಇದ್ರ ಒಂದೇ ಆನ್ಸರನ್ನು ಹೇಳಲ್ಲ, ಪ್ರತಿಯೊಬ್ಬರಿಗೂ ಕೂಡ ಇದು ಗೊತ್ತಿರಲೇಬೇಕಾದ ಮಾಹಿತಿಯಾಗಿರ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಇದಕ್ಕೆ ಸರಿಯಾದ ಆನ್ಸರನ್ನು ನೀಡ್ತೀರ ಅನ್ನೋ ಕಾರಣಕ್ಕಾಗಿ ನಾನು ಇದನ್ನು ಒಂದೇದ್ದು ಸ್ಕಿಪ್ ಮಾಡ್ತೇನೆ. ವಿಡಿಯೋ ನೋಡಕತ್ತಾರ ಪ್ರತಿಯೊಬ್ಬರು ಕೂಡ ಆನ್ಸರನ್ನು ನೀಡಿ. ನಾನು ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದ ಅತಿ ಎತ್ತರದ ಜಲಪಾತ ಯಾವುದು? ಎಲ್ಲರೂ ಆನ್ಸರ್ ಮಾಡಿದ್ರಂತ ಅನ್ಕೋತೀನಿ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಕುಚ್ಚಿಕಲ್ ಜಲಪಾತ ಆಗಿರ್ತದ. ಸರಿಯಾದ ಉತ್ತರ ಆಪ್ಷನ್ ಡಿ, ಜೋಗ ಜಲಪಾತ ಅಲ್ರಿ, ಮತ್ತು ಎಲ್ಲರೂ ಕೂಡ ಜೋಗ ಜಲಪಾತ ಅಂತ ತಿಳ್ಕೊಂಡಿರಿ. ಸ್ನೇಹಿತರೆ, ಮೂರನೇ ಪ್ರಶ್ನೆ, ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು? ಸ್ನೇಹಿತರೆ, ಸರಿಯಾದ ಉತ್ತರ ಆಪ್ಷನ್ ಸಿ ಬೆಳಗಾವಿ. ವಿಡಿಯೋ ನೋಡಕತ್ತಾರ ಬೆಳಗಾವಿ ಅವರು ಇದ್ರಂದ್ರೆ ಒಂದು ಹಾರ್ಟ್ ಸಿಂಬಲ್ ಹಾಕ್ರಿ, ರೆಡ್ ಹಾರ್ಟ್ ಸಿಂಬಲ್ ಹಾಕ್ರಿ. ಒಂಥರ ನಮಗೂ ಬೆಳಗಾವಿವರೆಗೂ ನಮ್ಮ ವಿಡಿಯೋ ರೀಚ್ ಆಗೈತೆ ಅಂತ ಗೊತ್ತಾಗ್ತದ. ಸ್ನೇಹಿತರೆ, ನೀವೇನಾದರೂ SDA, FDA, PC, PSI, village account, PDO ಇನ್ಯಾವುದೇ ಪರೀಕ್ಷೆಗೆ ಸಂಬಂಧಿಸಿದ ತಯಾರಿ ನಡೆಸರೆ ಈ ನೋಟ್ಸು ತುಂಬ ಉಪಯುಕ್ತ. ಹೌದು ಸ್ನೇಹಿತರೆ, ಸಿಲೆಬಸ್ ಪ್ರಕಾರ ಇವು ನೋಟ್ಸ್ ಇರ್ತಾವೆ, ಅಪ್ಡೇಟ್ ನೋಟ್ಸ್ ಕೂಡ ಇರ್ತವೆ. 2025ರ ಅಪ್ಡೇಟ್ ನೋಟ್ಸ್ ಕೂಡ ಇರ್ತಾವೆ. ಸ್ನೇಹಿತರೆ, ಇವು ಬಂದು ನಿಮಗೆ ಇಲ್ಲಿ ನೋಡ್ಕೋಬೋದು, GKಗೆ ಸಂಬಂಧಿಸಿದಂತೆ ಕಂಪ್ಲೀಟ್ ನೋಟ್ಸು, ಅದೇ ರೀತಿಯಲ್ಲಿ ಕಮ್ಯುನಿಕೇಷನ್ ಎಕ್ಸಾಮ್ಗೆ ಸಂಬಂಧಿಸಿದಂತೆ ಕನ್ನಡ ವ್ಯಾಕರಣ, ಕಂಪ್ಯೂಟರ್ ಆಗಿರ್ಬೋದು, ಅದೇ ರೀತಿ ನಿಮಗೆ ಇಂಗ್ಲೀಷ್ ಗ್ರಾಮರ್ ಕೂಡ ನೀಡಲಾಗ್ತದೆ. ಸ್ನೇಹಿತರೆ, ಎಲ್ಲ ನೋಟ್ಸ್ ಸೇರಿ ಮೊದಲಿಗೆ 200 ರೂಪಾಯಿ ಐತ್ರಿ. ನಮ್ಮ ಚಾನಲ್ ವೀಕ್ಷಕರಿಗಾಗಿ ಸ್ಪೆಷಲ್ ಆಫರ್ ನೀಡಲಾಗ್ತದೆ. ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಈ ಎಲ್ಲ ನೋಟ್ಸ್ ನಿಮಗೆ ಕೇವಲ 150 ರೂಪಾಯಿಗಾಗಿ ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಾಗಿಂತರ ಈ ಕೆಳಗಡೆ ಕಾಣೋ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು.
ಸ್ನೇಹಿತರೆ, ಇವರೆಲ್ಲ ನಿಮಗೆ ನೋಟ್ಸನ್ನು PDF ಮುಖಾಂತರ ವಾಟ್ಸಪ್ಪಲ್ಲಿ ಕಳಿಸಿಕೊಡಲಾಗ್ತದೆ. ಸ್ನೇಹಿತರೆ, ಇದ್ರ ಜೊತೆಗೆ ನಿಮಗೇನಾದರೂ 6 ಟು 10ಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಂತ ಇವು ನೋಟ್ಸ್ ಕೂಡ ಇರ್ತವೆ. ಈ ಎರಡೂ ನೋಟ್ಸ್ಗೆ ರೀ ಕೇವಲ 250 ರೂಪಾಯಿಗಾಗಿ ನೀಡಲಾಗ್ತದೆ. Police, PC, PSI, SDA, FDಗೆ ಮತ್ತು ವಿಲೇಜ್ ಅಕೌಂಟ್ಗೆ, PDOಗೆ ಎಲ್ಲ ಪರೀಕ್ಷೆಗಳು ಕೂಡ ಇವೆರಡೂ ಕೂಡ ನೋಟ್ಸು ಇಂಪಾರ್ಟೆಂಟ್ ಆಗಿರ್ತಾವೆ. ಇಂಟ್ರೆಸ್ಟ್ ಇರೋರು 9538151535 ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇನ್ನು ನೆಕ್ಸ್ಟ್ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಕರ್ನಾಟಕದ ಅತಿ ಚಿಕ್ಕ ಜಿಲ್ಲೆ ಯಾವುದು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಬೆಂಗಳೂರು ನಗರ ಸರಿಯಾದ ಉತ್ತರ. ವಿಸ್ತೀರ್ಣದಲ್ಲಿ ಚಿಕ್ಕ ಜಿಲ್ಲೆ ರೀ. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದ ಮೊದಲ ದಿನಪತ್ರಿಕೆ ಯಾವುದು? ಭಾಳ ಇಂಪಾರ್ಟೆಂಟ್ ಪ್ರಶ್ನೆ ರೀ. PC PSIದಾಗಂತೂ ಸಾಕಷ್ಟು ರೀತಿ ಕೇಳಿದ್ದಾರೆ. ಇದನ್ನು ಸಾಕಷ್ಟು ಸಾರಿ ಎಕ್ಸಾಮ್ದಾಗ ಕೇಳ್ಯಾರ. ಅದರಲ್ಲೂ PSIಗಿಂತ PC ಎಕ್ಸಾಮ್ದಾಗ ಭಾಳ ಸಾರಿ ಕೇಳ್ಯಾರ. ಮಿಸ್ ಮಾಡ್ಕೋಕೆ ಹೋಗ್ಬೇಡ್ರಿ, ಇಂಥ ಸಿಲ್ಲಿ ಕ್ವಶನ ಬಿಟ್ಟು ಬರ್ತೀರಿ. ಅದಕ್ಕಾಗಿ ಇದಕ್ಕೆ ಸರಿಯಾದ ಉತ್ತರ ಎಲ್ಲರೂ ಕೂಡ ಕಮೆಂಟ್ ಮೂಲಕ ತಿಳಿಸಿರಂತ ಅನ್ಕೋತೀನಿ. ಸ್ನೇಹಿತರೆ, ಸರಿಯಾದ ಉತ್ತರ ಮಂಗಳೂರು ಸಮಾಚಾರ ಪತ್ರಿಕೆ ಆಗಿರ್ತದ. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದ ಅತಿ ಉದ್ದ ಸಾರಿ ಅತಿ ದೊಡ್ಡ ನದಿ ಯಾವುದು? ಸ್ನೇಹಿತರಲ್ಲಿ ಕೊಟ್ಟಿರೋ ಆಪ್ಷನ್ನಲ್ಲಿ ನೀವು ಹುಡುಕಾಡಬೇಕಾಗ್ತದ. ಇಲ್ಲಿ ಇರಲಾರ್ದ ಇರೋ ಆಪ್ಷನ್ನ ನೋಡಕ್ಕೆ ಹೋಗ್ಬೇಡಿ. ಕೊಟ್ಟಿರುವ ಏನಿದೆ ಕೊಟ್ಟ ಆಪ್ಷನ್ ಕೊಟ್ಟರೆ ಇದರಲ್ಲಿ ಉದ್ದವಾದ ನದಿ ಯಾವ್ದಪ್ಪ ನಮ್ಮ ಕರ್ನಾಟಕಕ್ಕೆ ಸಂಬಂಧಿಸಿದಂದ್ರೆ ಕಾವೇರಿ ನದಿ. ಬಟ್ ಕರ್ನಾಟಕದ ಅತಿ ದೊಡ್ಡ ನದಿ ಕೃಷ್ಣಾ ನದಿ ಆಗಿರ್ತದ. ಐತಲ್ಲ, ಆಪ್ಷನ್ ನೋಡ್ಕೊಂಡು ಆನ್ಸರ್ ಮಾಡ್ಬೇಕ್ರಿ ನೀವು. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದ ರಾಜ್ಯ ಹಬ್ಬ ಯಾವುದು? ಈಗ ಮೊನ್ನೆ ತನ ಮುಗೀತ್ರಿ, ಎಲ್ಲರೂ ಕೂಡ ಆ ಸರಿಯಾದ ಆನ್ಸರ್ನ ನೀಡಿರ್ತೀರ ಅಂತ ಅನ್ಕೋತೀನಿ. ಸರಿಯಾದ ಆನ್ಸರು ದಸರಾ. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದ ಮೊದಲ ರಾಜ್ಯ ಮನೆತನ ಯಾವುದು? ಸ್ನೇಹಿತರೆ, ಎಲ್ಲರಿಗೂ ಗೊತ್ತೈತಿ, ತಿಳಿದರಾಗಿ ಕರ್ನಾಟಕದ ಮೊದಲ ರಾಜ್ಯ ಮನೆತನ ಕದಂಬ ಮನೆತನ ಆಗಿರ್ತದ. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರ? ಈ ಮುತ್ತೆ ಆಗ್ಯಾನೇನ್ರಿ ಮೊದಲ ಮುಖ್ಯಮಂತ್ರಿ? ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರು ಅಂದ್ರೆ ಸರಿಯಾದ ಉತ್ತರ KC Reddy ಸರಿಯಾದ ಉತ್ತರ ಆಗಿರ್ತದ. ನೆಕ್ಸ್ಟ್ ಪ್ರಶ್ನೆ, ಸಿದ್ದರಾಮಯ್ಯರದು ಕೂಡ ಒಂದು ಐತ್ರಿ. ಕರ್ನಾಟಕದಲ್ಲಿ ಅತಿ ಹೆಚ್ಚು ದೀರ್ಘಾವಧಿ ಕಾಲವರೆಗೆ ಆಡಳಿತ ಮಾಡಿದ ಮುಖ್ಯಮಂತ್ರಿ ಯಾರಂದ್ರೆ ಸಿದ್ದರಾಮಯ್ಯ ಸರ್ ಬರ್ತಾರೆ. ನೆಕ್ಸ್ಟ್, ಕರ್ನಾಟಕದಲ್ಲಿ ಅತಿ ಹೆಚ್ಚು ಬೆಳೆಯುವ ಬೆಳೆ ಯಾವುದು? ಇದು ಬೆಳೆ ಐತೆ ನೋಡ್ರಿ ಸ್ನೇಹಿತರೆ. ಸರಿಯಾದ ಉತ್ತರ ಭತ್ತ, ಸಿ ಸರಿಯಾದ ಉತ್ತರ. ಕರ್ನಾಟಕದ ಸಂಗೀತ ಪಿತಾಮಹ ಯಾರು? ಸ್ನೇಹಿತರೆ, ಎಲ್ಲರೂ ಆನ್ಸರ್ ನೀಡ್ರಿ ಅಂತ ಅನ್ಕೋತೀನಿ. ಸರಿಯಾದ ಉತ್ತರ ಪುರಂದರದಾಸರು. ಕರ್ನಾಟಕದ ರಾಜ್ಯ ನೃತ್ಯ ಯಾವುದು? ಸ್ನೇಹಿತರೆ, SSC GD ಒಳಗೆ, CHSL ಒಳಗೆ, MTS ಒಳಗೆ ಸಾಕಷ್ಟು ಸಾರಿ ಇದು ಎಕ್ಸಾಮ್ದಾಗ ಕ್ವಶನ್ ಬಂದತ್ರಿ. ಇದಕ್ಕೆ ಸರಿಯಾದ ಉತ್ತರ ಯಕ್ಷಗಾನ. ಸರಿಯಾದ ಉತ್ತರ ಆಪ್ಷನ್ ಎ, ಕರ್ನಾಟಕದ ರಾಜ್ಯ ನೃತ್ಯ ಯಕ್ಷಗಾನ. ಕನ್ನಡದ ಮೊದಲ ಚಲನಚಿತ್ರ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಸತಿ ಸುಲೋಚನಾ. 14ನೇ ಪ್ರಶ್ನೆ, ಕರ್ನಾಟಕದ ಅತಿ ಶ್ರೀಮಂತ ಜಿಲ್ಲೆ ಯಾವುದು? ಸ್ನೇಹಿತರೆ, ಸರಿಯಾದ ಉತ್ತರ ಬೆಂಗಳೂರು ನಗರ ಆಗಿರ್ತದ.
ಇನ್ನು ಕರ್ನಾಟಕದ ಅತಿ ಬಡ ಜಿಲ್ಲೆ ಯಾವುದು? ಸ್ನೇಹಿತರೆ, ಸರಿಯಾದ ಉತ್ತರ ಯಾದಗಿರಿ ಆಗಿರ್ತದ. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದ ಅತಿ ದೊಡ್ಡ ಅಣೆಕಟ್ಟು ಯಾವುದು? ಸ್ನೇಹಿತರೆ, ಸರಿಯಾದ ಉತ್ತರ ತುಂಗಭದ್ರಾ ಅಣೆಕಟ್ಟು, ಆಪ್ಷನ್ ಸಿ ಆಗಿರ್ತದ. ಸ್ನೇಹಿತರ, ಮೊದಲಿಗೆ ನಾವು ಯಾಕೆ ಈ ರೀತಿ ಸಿಲ್ಲಿ ಪ್ರಶ್ನೆಗಳನ್ನು ತಗೋಕತ್ತೀವಿ ಅಂದ್ರೆ, ಇವನ್ನೆಲ್ಲ ಬೇಸಿಕ್ ತಿಳ್ಕೊಂಡಂದ್ರೆ ಮುಂದೆ ಟಪ್, ಮಧ್ಯಮ ಟಪ್ ಇದ್ದಿದ್ದು ಮತ್ತು ಜಾಸ್ತಿ ಕಠಿಣ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಈಗ ಮೊದಲಿಗೆ ಸಿಲ್ಲಿ ಪ್ರಶ್ನೆ ನೋಡಿಕೊಂಡು ಆಮೇಲೆ ಕ್ರಮೇಣವಾಗಿ ಹತ್ತೋಣ್ರಿ. ಒಮ್ಮೆ 5 ಸ್ಟೆಪ್ ಜಿಗಿದ್ ಬೇಡ, ಒಂದೇ ಸ್ಟೆಪ್ಪಿಂತ್ರ ಹೋಗೋಣ ಅಂತೇಳಿ ಹೊಂಟಿದ್ರಿ. ಇವು ಕೂಡ ಇಂಪಾರ್ಟೆಂಟೇ ಇರ್ತಾವೆ. ಅದರಲ್ಲೂ SDA FDA ಯಾರು ಎಕ್ಸಾಮ್ ಬರೆಯಕತ್ತಾರಲ್ರಿ ಅವ್ರಿಗೆ ಭಾಳ ಇಂಪಾರ್ಟೆಂಟ್ ರೀ. SDA FDA communication, ಅದಕ್ಕಿಂತ ಕಮ್ಯುನಿಕೇಷನ್ ಪೇಪರ್ ಅಂತ ಇರುತ್ತಲ್ರಿ ಯಾರ್ಯಾರಿಗೆ, ಅದು ಎಲ್ಲ ಪೇಪರ್ಗೂ ಕೂಡ ಇದು ಇಂಪಾರ್ಟೆಂಟ್ ಆಗಿರ್ತದೆ ರೀ. ಕಮ್ಯುನಿಕೇಷನ್ ಒಳಗೂ ಬರ್ತಾವೆ, GK ಒಳಗೂ ಬರ್ತಾವೆ ರೀ. ಒಂದಿಷ್ಟು ಕರ್ನಾಟಕಕ್ಕೆ ಸಂಬಂಧಿಸಿದಂತೆ, ಅದರಲ್ಲೂ ಸಾಹಿತ್ಯಕ್ಕೆ ಸಂಬಂಧಿಸಿದಂತೆ ಒಂದೊಂದು ಪ್ರಶ್ನೆಗಳು ಇದರಲ್ಲಿಯೂ ಕೂಡ ಬರ್ತಿರ್ತಾವೆ. ನೆಕ್ಸ್ಟ್ 18ನೇ ಪ್ರಶ್ನೆ, ಕರ್ನಾಟಕದ ಅತಿ ದೊಡ್ಡ ಕ್ರೀಡಾಂಗಣ ಯಾವುದು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಚಿನ್ನಸ್ವಾಮಿ ಕ್ರೀಡಾಂಗಣ, ಬೆಂಗಳೂರು. ನೆಕ್ಸ್ಟ್, ಕರ್ನಾಟಕದ ಆದಿಕವಿ ಎಂದು ಯಾರನ್ನು ಕರೆಯುತ್ತಾರೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಪಂಪ. ಸರಿಯಾದ ಉತ್ತರ ಕರ್ನಾಟಕದ ಆದಿಕವಿ ಪಂಪ ಅವರು ಆಗಿರ್ತಾರೆ. ಕರ್ನಾಟಕದಲ್ಲಿ ಉಚ್ಚ ನ್ಯಾಯಾಲಯ ಎಲ್ಲಿದೆ? ಸ್ನೇಹಿತರೆ, ಸರಿಯಾದ ಉತ್ತರ ಬೆಂಗಳೂರು. ನೆಕ್ಸ್ಟ್ ಪ್ರಶ್ನೆ, ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಯಾರು ಅಥವಾ ಕನ್ನಡದ ಸಾಹಿತಿ ಯಾರು ಅಂತ ಕೇಳಿರ್ತಾರೆ. ಇವ್ರ ಫೋಟೋನ ಬಂದ್ಬಿಟ್ಟತ್ರಿ ಇಲ್ಲಿ. ಹಾಗಿದ್ದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಕುವೆಂಪು ಅವರು. ನೆಕ್ಸ್ಟ್, ಕರ್ನಾಟಕದ ಅತಿ ದೊಡ್ಡ ರೈಲು ನಿಲ್ದಾಣ ಯಾವ ಜಿಲ್ಲೆಯಲ್ಲಿದೆ? ಸ್ನೇಹಿತರೆ, ಸರಿಯಾದ ಉತ್ತರ ಆಪ್ಷನ್ ಸಿ ಹುಬ್ಬಳ್ಳಿ. ಇದು ಜಿಲ್ಲೆ ಬಂದು ಧಾರವಾಡ ಆಗ್ತದ, ಬಟ್ ಇದಕ್ಕೆ ಜಾಸ್ತಿ ಹುಬ್ಬಳ್ಳಿ ಧಾರವಾಡ ಅಂತಲೇ ಕರೀತಾರೆ. ಎರಡು ಜಿಲ್ಲೆ ಅವಳಿ ಜಿಲ್ಲೆ ಅಂತ ಕೂಡ ಕರೀತಾರೆ. ತಾಲೂಕು ಐತ್ರಿ ಇದು ಹುಬ್ಬಳ್ಳಿ, ಬಟ್ ಧಾರವಾಡ ಜಿಲ್ಲೆ. ನೆಕ್ಸ್ಟ್, ಕರ್ನಾಟಕದಲ್ಲಿ ರೈಲು ಸಂಪರ್ಕವಿಲ್ಲದೆ ಇರುವ ಜಿಲ್ಲೆ ಯಾವುದಂತ ಕೇಳ್ತಾರ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಕೊಡಗು ಆಗಿರ್ತದ. ನೆಕ್ಸ್ಟ್, ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ 5 ನದಿಗಳು ಹರಿಯುತ್ತವೆ? ಸ್ನೇಹಿತರೆ, ಮೊದಲಿಗೆ ವಿಜಯಪುರ ಇತ್ತು, ಬಟ್ ಇವಾಗ ಅದನ್ನು ವಿಜಯಪುರ ಬಾಗಲಕೋಟೆ ಎರಡು ಜಿಲ್ಲೆ ಆದಾಗ ವಿಜಯಪುರ ಅಲ್ರಿ. ಈಗ ಕರ್ನಾಟಕದ ಅಲ್ಲಿ ಯಾವ್ಯಾವ ಹರಿತಿದ್ದಪ್ಪ ಅಂದ್ರೆ ಮೊದಲಿಗೆ ಕೃಷ್ಣ ಒಂದು ಹರಿತಿತ್ತು ರೀ, ದೋಣಿ ಒಂದು ಹರಿತಿತ್ತು, ಮಲಪ್ರಭಾ, ಭೀಮಾ ಮತ್ತು ಘಟಪ್ರಭಾ ಇವೆಲ್ಲ ಸೇರಿ ಮೊದಲಿಗೆ ಇತ್ತು. ಇದನ್ನು ಏನಂತಾರಪ್ಪ, 5 ನದಿಗಳ ಹರಿಯುವ ಜಿಲ್ಲೆ ವಿಜಯಪುರ ಅಂತಾರೆ. ಈಗ ಇರೋದು ದೋಣಿ ನದಿ ಒಂದು, ಕೃಷ್ಣಾ ನದಿನೂ ಕೂಡ ಹರಿತೈತಿ, ಬಟ್ ಜಾಸ್ತಿ ಯೂಸ್ ಆಗಾಕತ್ತಿದ್ದು ಬಾಗಲಕೋಟೆ ಜಿಲ್ಲೆಯ ಜನಗೆ ಭಾಳ ಯೂಸ್ ಐತ್ರಿ ಅದು. ನೆಕ್ಸ್ಟ್, ಮೈಸೂರಿನ ಹುಲಿ ಎಂದು ಯಾರನ್ನು ಕರೀತಾರ? ಇದಕ್ಕೆ ಸರಿಯಾದ ಉತ್ತರ ಟಿಪ್ಪು ಸುಲ್ತಾನ್, ಆಪ್ಷನ್ ಸಿ. ಇನ್ನು ಬೆಂಗಳೂರನ್ನು ನಿರ್ಮಿಸಿದವರು ಯಾರು? ಸ್ನೇಹಿತರೆ, ಸರಿಯಾದ ಉತ್ತರ ಕೆಂಪೇಗೌಡರವರು. ನೆಕ್ಸ್ಟ್, ಕರ್ನಾಟಕದ ಗಾಂಧಿ.
ಎಂದು ಯಾರನ್ನು ಕರೆಯುತ್ತಾರೆ? ಗಾಂಧಿ ಮುತ್ಯ ಬಂದ ನೋಡ್ರಿ ಇಲ್ಲಿ. ಗಾಂಧಿ ನೋಟಿಗೆ ಎಷ್ಟು ವ್ಯಾಲ್ಯೂ ಐತಿ, ಗಾಂಧಿ ಮುತ್ಯಾಗೂ ಅಷ್ಟೇ ವ್ಯಾಲ್ಯೂ ಇತ್ತು ಒಂದು ಟೈಮ್ದಾಗ. ಸ್ನೇಹಿತರೆ, ಸರಿಯಾದ ಉತ್ತರ ಆಪ್ಷನ್ ಡಿ ಹರಡೇಕರ್ ಮಂಜಪ್ಪ ಅವರನ್ನ ಕರ್ನಾಟಕದ ಗಾಂಧಿ ಎಂದು ಕರೀತಾರೆ. ಇನ್ನು ಕರ್ನಾಟಕದ ಅತಿ ದೊಡ್ಡ ವಿಗ್ರಹ ಎಲ್ಲಿದೆ ಅಂತ ಕೇಳಿರ್ತಾರ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಗೊಮ್ಮಟೇಶ್ವರ ವಿಗ್ರಹ, ಏಕಶಿಲಾ ವಿಗ್ರಹ ಅಂತ ಕೂಡ ಕರೀತಾರ. ನೆಕ್ಸ್ಟ್, ಕರ್ನಾಟಕದ ವಿಧಾನಸೌಧವನ್ನು ಕಟ್ಟಿಸಿದವರು ಯಾರು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕೆಂಗಲ್ ಹನುಮಂತಯ್ಯನವರು. ನೆಕ್ಸ್ಟ್ ಪ್ರಶ್ನೆ, ಕನ್ನಡದ ಮೊದಲ ಕೃತಿ ಯಾವುದು? ಸ್ನೇಹಿತರೆ, ಸರಿಯಾದ ಉತ್ತರ ಕವಿರಾಜ ಮಾರ್ಗ ಆಗಿರ್ತದ. ಸ್ನೇಹಿತರೆ, ಇವೆಲ್ಲ ಪ್ರಶ್ನೆ ಏನದಲ್ಲ 6ನೇ ತರಗತಿಯಿಂದ 10ನೇ ತರಗತಿ ಸಮಾಜ ವಿಜ್ಞಾನ ಪುಸ್ತಕದ ಪ್ರಶ್ನೆ ಉತ್ತರಗಳು ಇರ್ತಾವ್ರಿ. ಫಿಕ್ಸ್ ಕ್ವಶನ್ ಬಂದ ಬರ್ತಾವ್ರಿ. ಯಾಕಂದ್ರೆ ಈಸಿ ಕ್ವಶನ್ ಬಿಡಬಾರ್ದು ಅಂತ ಅನ್ನೋ ಕಾರಣಕ್ಕಾಗಿ ಇದನ್ನು ತೊಗೊಂಡೈತ್ರಿ. ನಾ ಕರ್ನಾಟಕದ ರಾಜ್ಯ ಮರ ಯಾವುದು? ಸರಿಯಾದ ಉತ್ತರ ಶ್ರೀಗಂಧದ ಮರ, ಆಪ್ಷನ್ ಡಿ. ಇನ್ನು ಕರ್ನಾಟಕದ ರಾಜ್ಯ ಹೂವು ಯಾವುದು? ಸರಿಯಾದ ಉತ್ತರ ಕಮಲ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದ ಮೊದಲ ಗದ್ಯ ಕೃತಿ ಯಾವುದು? ಸ್ನೇಹಿತರೆ, ಸರಿಯಾದ ಉತ್ತರ ಆಪ್ಷನ್ ಎ ವಡ್ಡಾರಾಧನೆ. ನೆಕ್ಸ್ಟ್, ಕನ್ನಡದ ಮೊದಲ ವಚನಕಾರ ಯಾರು? ಸರಿಯಾದ ಉತ್ತರ ಜೇಡರ ದಾಸಿಮಯ್ಯ, ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಕನ್ನಡದ ಮೊದಲ ಕವಯಿತ್ರಿ ಯಾರು? ಅಕ್ಕ ಮಹಾದೇವಿ ಸರಿಯಾದ ಉತ್ತರ ಆಪ್ಷನ್ ಸಿ. ನೆಕ್ಸ್ಟ್ ಪ್ರಶ್ನೆ, ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು? ಸ್ನೇಹಿತರೆ, ಸರಿಯಾದ ಉತ್ತರ ಗೋವಿಂದ ಪೈ ಸರಿಯಾದ ಉತ್ತರ ಆಪ್ಷನ್ ಸಿ. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದ ರಾಜ್ಯ ಪಕ್ಷಿ ಯಾವುದು? ಸ್ನೇಹಿತರೆ, 37ನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೀಲಕಂಠ, ಆಪ್ಷನ್ ಸಿ ಸರಿಯಾದ ಉತ್ತರ. ಇನ್ನು ಕರ್ನಾಟಕದ ರಾಜ್ಯ ಪ್ರಾಣಿ ಯಾವುದು? ಸರಿಯಾದ ಉತ್ತರ ಏಷಿಯನ್ ಆನೆ, ಆಪ್ಷನ್ ಡಿ ಸರಿಯಾದ ಉತ್ತರ. ಇನ್ನು ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂದು ಯಾರನ್ನ ಕರೆಯುತ್ತಾರೆ? ಸರಿಯಾದ ಉತ್ತರ ಆಪ್ಷನ್ ಎ ಬಸವಣ್ಣನವರು. ಇನ್ನು ಕರ್ನಾಟಕದಲ್ಲಿ ಪ್ರಥಮ ದೇವಾಲಯ ಎಲ್ಲಿ ನಿರ್ಮಿಸಲಾಗಿದೆ? ಸ್ನೇಹಿತರೆ, ಸರಿಯಾದ ಉತ್ತರ ಐಹೊಳೆದಲ್ಲಿ, ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದಲ್ಲಿ ನಿರ್ಮಾಣವಾದ ಮೊದಲ ಕೆರೆ ಯಾವುದು? ಇದು ಭಾರಿ ಇಂಪಾರ್ಟೆಂಟ್ ಕ್ವಶನ್ ರೀ, ಭಾಳ ಸಾರಿ ಕೇಳ್ಯಾರ, ಭಾಳ ರಿಪೀಟ್ ಆಗೈತಿ. ಎಲ್ಲರ ಒಂದು ಕಡೆ ಬರೆದಿಟ್ಕೋರಿ, ಭಾರಿ ಇಂಪಾರ್ಟೆಂಟ್ ಕ್ವಶನ್ ರೀ ಇದು. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಪ್ರಣವೇಶ್ವರ ಕೆರೆ, ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದ ಮೊದಲ ರಾಜಧಾನಿ ಯಾವುದು?
ಸ್ನೇಹಿತರೆ, ವಿಡಿಯೋ ನೋಡಕತ್ತವ್ರು ಇದಕ್ಕೆ ಸರಿಯಾದ ಉತ್ತರನ ಹೇಳ್ಬೇಕ್ರಿ. ಆಪ್ಷನ್ ಸಾರಿ, 42ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎಲ್ಲರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದಿಂದ ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಯಾರು? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಸರ್ ಎಂ ವಿಶ್ವೇಶ್ವರಯ್ಯನವರು. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್, ಕರ್ನಾಟಕದ ಧ್ವಜವನ್ನು ವಿನ್ಯಾಸಗೊಳಿಸಿದವರು ಯಾರು? ಸ್ನೇಹಿತರೆ, ಸರಿಯಾದ ಉತ್ತರ ರಾಮಮೂರ್ತಿ ಅವರು, ಎಂ ರಾಮಮೂರ್ತಿಯವರು ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದ ಕೋಗಿಲೆ ಎಂದು ಯಾರನ್ನು ಕರೆಯುತ್ತಾರೆ? ಸ್ನೇಹಿತರೆ, ಸರಿಯಾದ ಉತ್ತರ ಕಾಳಿಂಗರಾಯವರು, ಪಿ ಕಾಳಿಂಗರಾಯರವ್ರನ್ನ ಕರೀತಾರ. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದ ಸಾಂಸ್ಕೃತಿಕ ನಗರ ಎಂದು ಯಾವ ನಗರವನ್ನು ಕರೆಯುತ್ತಾರೆ? ಸ್ನೇಹಿತರೆ, ಸರಿಯಾದ ಉತ್ತರ ಮೈಸೂರು. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದ ರೇಷ್ಮೆ ನಗರ ಎಂದು ಯಾವ ನಗರವನ್ನು ಕರೆಯುತ್ತಾರೆ? ಇದನ್ನು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ದಾಗ ಆಗಾಗ ಕೇಳಿರ್ತಾರೆ, ಇದನ್ನು ಸ್ವಲ್ಪ ನೋಡ್ಕೊರಿ. ಅದೇ ರೀತಿ ನಿಮ್ಮದು SDA FDA ಒಳಗೂ ಕೂಡ ಆಗಾಗ ಬಂದೈತ್ರಿ. PC ಒಳಗಂತೂ ಸಾಕಷ್ಟು ಸಾರಿ ಬಂದೈತ್ರಿ. ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ರಾಮನಗರ. ಕರ್ನಾಟಕದಲ್ಲಿ ಎಷ್ಟು ತಾಲೂಕುಗಳಿವೆ? ಸ್ನೇಹಿತರೆ, ಇದಕ್ಕೆ ಸರಿಯಾದ ಉತ್ತರ 240. ಈಗ ಸದ್ಯಕ್ಕಿರೋದು 239 ಅಂತಾರೆ, ಒಂದು 240. ಸರಿಯಾದ ಉತ್ತರ ಈಗ ಕೊಟ್ಟಿರೋದು ಪ್ರಕಾರ 230, ಬಟ್ ಸದ್ಯ ಇರೋದು 240 ರೀ. 239 ಇತ್ತಂದ್ರೆ ಅದನ್ನು ಹಾಕ್ಬೋದು ರೀ, ಬಟ್ ಈಗ ಆಪ್ಷನ್ ಪ್ರಕಾರ 236. ಕರ್ನಾಟಕದ ರಾಜ್ಯ ಲಾಂಛನ ಯಾವುದು? ಸ್ನೇಹಿತರೆ, ಸರಿಯಾದ ಉತ್ತರ ಆಪ್ಷನ್ ಡಿ ಗಂಡಬೇರುಂಡ ಆಗಿರ್ತದ. ಸ್ನೇಹಿತರೆ, ಒಟ್ಟಾರೆಯಾಗಿ ನಾವು ಇವತ್ತಿನಲ್ಲಿ 50 ಪ್ರಶ್ನೆಗಳನ್ನ ಚರ್ಚೆ ಮಾಡಿದ್ವಿ. ನಾವು ಯಾವ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ನೀಡಿ ಅಂತ ಹೇಳಿದ್ವಲ್ಲ, ಅದಕ್ಕೆ ಗೊತ್ತಿರೋರು ಸರಿಯಾದ ಉತ್ತರನ ನೀಡಿರಿ. ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ಮುಂದಿನ ವಿಡಿಯೋದಲ್ಲಿ ನಾವೇ ಅದಕ್ಕೆ ಸರಿಯಾದ ಉತ್ತರ ನೀಡ್ತೀವಿ. ಸ್ನೇಹಿತರೆ, ಒಟ್ಟಾರೆಯಾಗಿ SDA FDAಗೆ ಸಂಬಂಧಿಸಿದಂತೆ ಮುಂದಿನ ವಿಡಿಯೋದಲ್ಲಿ ನಾವು ಓಲ್ಡ್ ಕ್ವಶನ್ ಪೇಪರನ್ನು ಚರ್ಚೆ ಮಾಡ್ತಾ ಹೋಗೋಣ. ಸ್ನೇಹಿತರೆ, ನಿಮಗೇನಾದರೂ SDA FDAಗೆ ಸಂಬಂಧಿಸಿದಂತೆ syllabus notes, 6 to 10th notes ಮತ್ತು ಓಲ್ಡ್ ಕ್ವಶನ್ ಪೇಪರ್ ಏನಾದರೂ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಹಾಕ್ರಿ. ಸಂಪೂರ್ಣವಾದ PDF ನೋಟ್ಸನ್ನು ನಿಮಗೆ ಕಳಿಸಲಾಗ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.